ಎಲ್ಲರಿಗೂ ನಮಸ್ಕಾರಗಳು. ದಿನಕ್ಕೊಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲ ನನ್ನ ಈ ವರ್ಷ ಒಂದನೇ ತರಗತಿಗೆ ದಾಖಲಾದಂಥ, ಅದು ಸರ್ಕಾರಿ ಶಾಲೆಯಾಗಿರ್ಬೋದು, ಖಾಸಗಿ ಶಾಲೆ ಆಗಿರ್ಬೋದು, ಯಾವುದೇ ಒಂದು ಶಾಲೆಗೆ ದಾಖಲಾದಂಥ ಮುದ್ದು ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಸ್ವಾಗತ. ಅನಂತರ ಎಂಟನೇ ತರಗತಿ ಪಾಸಾಗಿ ಒಂಬತ್ತನೇ ದಾಖಲಾದಂಥ ವಿದ್ಯಾರ್ಥಿಗಳು, ಏಳನೇ ತರಗತಿ ಪಾಸಾಗಿ ಎಂಟನೇ ತರಗತಿಗೆ ದಾಖಲಾದಂಥ ವಿದ್ಯಾರ್ಥಿಗಳು, ಹತ್ತನೇ ತರಗತಿ ಪಾಸಾಗಿ ಪಿ ಯು ಸಿ ದಾಖಲಾದಂಥ ವಿದ್ಯಾರ್ಥಿಗಳು, ಪಿ ಯು ಸಿ ಪಾಸಾಗಿ ಡಿಗ್ರಿ ಓದುತ್ತಂಥ ವಿದ್ಯಾರ್ಥಿಗಳಿಗೆ ನನ್ನದೊಂದು ಕಿವಿ ಮಾತು, ದಿನಕ್ಕೊಂದು ಒಳ್ಳೆಯ ಮಾತು. ವಿದ್ಯಾರ್ಥಿಗಳೇ, ತಾವು ಈ ಈ ತಿಂಗಳಿನಲ್ಲಿ ಅಂದರೆ ಜೂನ್ ತಿಂಗಳಿನಲ್ಲಿ ನೀವು ಒಂದು ಪುಟ್ಟ ಕೆಲಸ ಮಾಡಬೇಕು. ಅದು ಏನಂದರೆ, ನಿಮ್ಮ ಮನೆಯ ಮಾಡದಲ್ಲಿ ಆಗಲಿ, ಟೇಬಲಲ್ಲಾಗಲಿ, ಅಥವಾ ಅನುಕೂಲಸ್ಥರಾಗಿದ್ದರೆ ಒಂದು ಗ್ರಂಥಾಲಯ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆಯನ್ನು ನೀವು ಮಾಡಿಕೊಳ್ಳಿ. ನೀವು ಮಾಡಬೇಕಾಗಿದ್ದು ಇಷ್ಟೇ, ನಿಮಗೆ ಸಿಕ್ಕಿರುವಂಥ ಪುಸ್ತಕಗಳನ್ನು ಆ ಮಾಡದಲ್ಲಿ ಜೋಡಿಸುತ್ತಾ ಹೋಗಿ ಅದಕ್ಕೊಂದು ಹೆಸರು ಕೊಡಿ. ಅನಂತರ ಅಂದರೆ ನೀವು ಕೊನೆಯ ದಿನದಲ್ಲಿ, ಈ ವರ್ಷದ ಕೊನೆಯ ದಿನ ಅಂತಂದರೆ ನಮ್ಮ ಅಲ್ಲಿ ಹೇಳುವ ಪ್ರಕಾರ ಶಾಲಾ ವಾರ್ಷಿಕೋತ್ಸವ ಉತ್ಸವದ ಹಿಂದಿನ ದಿನ ನಾವು ನಮ್ಮ ಶಾಲೆಯಲ್ಲಿ ಯಾವ ಮಗು ಹೆಚ್ಚಿನ ಪುಸ್ತಕವನ್ನು ಗ್ರಂಥಾಲಯದಲ್ಲಿ ಸಂಗ್ರಹಿಸಿ ಇಡುತ್ತದೆಯೋ ಆ ಮಕ್ಕಳನ್ನು ನಾವು ಗುರುತಿಸಿ ಸನ್ಮಾನಿಸುತ್ತೇವೆ. ಅದೇ ರೀತಿ ನೀವು ಕೂಡ ಎಲ್ಲರೂ ಈ ವರ್ಷ ಈ ಒಂದು ಸಣ್ಣ ಚಟುವಟಿಕೆಯನ್ನು ನೀವೆಲ್ಲರೂ ಮಾಡಬೇಕು. ಹೆಚ್ಚಿನ ಪುಸ್ತಕವನ್ನು ಸಂಗ್ರಹಿಸಬೇಕು. ಅದು ಸಂಗ್ರಹದ ಕೆಲಸ ಚಿಕ್ಕದಾಗಿರ್ಬೋದು, ಮುಂದೊಂದು ದಿನ ಅದು ದೊಡ್ಡ ಗ್ರಂಥಾಲಯ ಆಗುತ್ತದೆ. ಅದಕ್ಕಾಗಿ ನೀವು ಈ ಕೆಲಸ ಇವತ್ತಿನಿಂದೇ ಪ್ರಾರಂಭಿಸಿ, ಮನೆಯಲ್ಲೊಂದು ಪುಟ್ಟ ಗ್ರಂಥಾಲಯ ಸ್ಥಾಪಿಸಿ. ಇದಕ್ಕೆ ಪೋಷಕರು ಸಹ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು ಅಂತ ನನ್ನದೊಂದು ವಿನಂತಿ. ಮತ್ತು ಮುಂದಿನ ಒಂದು ಒಳ್ಳೆಯ ಕಾರ್ಯಕ್ರಮದೊಂದಿಗೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.